ಒಂದು ಜಾಗದಲ್ಲಿ ಎರಡು ಕಪ್ಪೆಗಳ ಕುಟುಂಬ ಇರುತ್ತೆ. ಈ ಕಡೆ ಇರೋ ಕಪ್ಪೆ ಕುಟುಂಬದ ಯಜಮಾನ ಏನಿದ್ದಾನೆ, ತಂದೆ, ಅವನು ದಿನ ಹೊರಗಡೆ ಹೋಗಿ ಆಹಾರನ ತಗೊಬಂದು ಕೂಡಿಡ್ತಾ ಇರ್ತಾನೆ ತನ್ನ ಮಕ್ಕಳಿಗೋಸ್ಕರ. ಆದರೆ ಅವನಿಗೊಂದು ಸಂಶಯ ಇರುತ್ತೆ, ಪಕ್ಕದ ಕುಟುಂಬದ ಕಪ್ಪೆಗಳು ಬಂದು ತಾನು ಇಲ್ಲದೆ ಇದ್ದಾಗ ಈ ಆಹಾರನ ತಿನ್ಕೊಂಡು ಹೋಗ್ತಾ ಇರ್ತವೆ, ತನ್ನ ಮಕ್ಕಳಿಗೆ ಹೀಗೆ ಆಗ್ತಾ ಇದ್ರೆ ಆಹಾರ ಸಿಗೋದಿಲ್ಲ ಅಂತ. ಸರಿ, ಏನಾದ್ರು ಮಾಡಬೇಕಲ್ಲ ಈ ಕುಟುಂಬಕ್ಕೆ ಅಂತ ಹೇಳಿ ಯಾವತ್ತೋ ಒಂದಿನ ಹೋಗಿ ಒಂದು ಹಾವು ಸಿಗುತ್ತೆ ಅದಕ್ಕೆ. ಆ ಹಾವಿನ ಜೊತೆ ಸ್ನೇಹ ಬೆಳೆಸ್ಕೊಳ್ಳುತ್ತೆ. ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತಾ ಹೇಳುತ್ತೆ, ಈ ಕಡೆ ಒಂದು ಕಪ್ಪೆಗಳ ಗುಂಪಿದೆ, ನೀನು ಬಂದು ಅದನ್ನು ತಿಂದ್ಬಿಡು, ನಿನ್ನ ಹೊಟ್ಟೆ ತುಂಬುತ್ತೆ ಅಂತ. ಸರಿ ಅಂತ ಹಾವು ಒಪ್ಕೊಳ್ಳುತ್ತೆ. ಹೊಟ್ಟೆ ತುಂಬುತ್ತೆ ಅಂದ್ರೆ ಹಾವು ಏಕ್ ಬೇಡ ಅನ್ನತ್ತೆ. ಸರಿ, ಆ ಹಾವು ಆ ಕಪ್ಪೆ ಜೊತೆ ಒಂದಿನ ಬಂದು ಈ ಕಪ್ಪೆಗಳನ್ನೆಲ್ಲ ತಿಂದುಬಿಡುತ್ತೆ. ಹೊಟ್ಟೆ ತುಂಬೋದಿಲ್ಲ. ಈಗೇನು ಮಾಡುತ್ತೆ ಹಾವು, ಈ ಕಡೆ ಏನು ಈ ಕಪ್ಪೆಗಳ ಮಕ್ಕಳಿರ್ತವೆ ಅದನ್ನು ತಿಂದು ಈ ಕಪ್ಪೆನೂ ತಿಂದುಬಿಡುತ್ತೆ. ಎಲ್ಲ ಸತ್ತೋಗ್ತಾರೆ. ಸುಮ್ ಸುಮ್ಮನೆ ಬಸವಣ್ಣನವ್ರು ಹೇಳಿದನು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದೋ ಕೂಡಲ ಸಂಗಮ ದೇವ ಅಂತ. ನಾವು ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಬೇಕು, ಇನ್ನೊಬ್ಬರನ್ನ ಬೀಳಿಸ್ಬೇಕು ಅಂತ ಒಂದು ಹಳ್ಳ ತೋಡಿದ್ರೆ ಯಾವತ್ತೋ ಒಂದಿನ ನಾವೇ ಆ ಹಳ್ಳದೊಳಗೆ ಬಿದ್ದೋಗ್ತೀವಿ. ನಾವು ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಅನ್ನಿಸ್ದಾಗ ಯಾವತ್ತೋ ಒಂದಿನ ನಮಗೆ ಕೆಟ್ಟದಾಗತ್ತೆ. ಮಾಡಿದ್ದೆಲ್ಲ ವಾಪಸ್ ಬರುತ್ತೆ. ಪಕ್ಕದ ಮನೆಗೆ ಹಚ್ಚಿದ ಬೆಂಕಿ ನಮ್ಮ ಮನೆಗೂ ಹೊತ್ಕೊಳ್ಳುತ್ತೆ. ಯಾವತ್ತೂ ಅಷ್ಟೇ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಅನ್ನೋದಕ್ಕಿಂತ ಮುಂಚೆ ಅದು ನಮ್ಮನ್ನು ಮುಟ್ಟುತ್ತೆ ಅನ್ನೋದು ನೆನ್ಪಿಟ್ಕೊಳ್ಳಿ. ಅದರಿಂದ ತಪ್ಪಿಸ್ಕೊಳಕ್ಕಾಗೋದಿಲ್ಲ ಅನ್ನೋದು ನೆನ್ಪಿಟ್ಕೊಳ್ಳಿ. ಯೋಚನೆ ಮಾಡಿ.